ಅಣ್ಣ ಬಸವಣ್ಣನವರು ಕೂಡ ಸಾಮಾಜಿಕ ಒಂದು ನ್ಯಾಯಕ್ಕಾಗಿ, ಸಾಮಾಜಿಕ ಸಮಾನತೆಗಾಗಿ ಅವಿಶ್ರಾಂತವಾಗಿ ತಮ್ಮ ಅಂಧಶ್ರದ್ಧೆ, ಬ್ರಾಹ್ಮಣಿಶ ವಿರುದ್ಧ ಅವರು ಸೆಟೆದು ನಿಂತು ಒಂದು ಸಮಾಜವನ್ನು ಜಾಗೃತಗೊಳಿಸಿದರು. ಅದೇ ರೀತಿ ಕರ್ನಾಟಕದಲ್ಲಿ ರಾಜಕಾರಣದಲ್ಲಿ ಅಪರೂಪದ ರಾಜಕಾರಣಿ ಡಿ ದೇವರಾಜ ಅರಸು ಅವರು. ಡಿ ದೇವರಾಜ ಅರಸು ಅವರು ಕೂಡ ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಸಮಾಜಾತಿಯನ್ನ ಅವರು ಸರ್ವಶ್ರೇಷ್ಠವಾಗಿ ದೇಶದಲ್ಲೇ ಮಾದರಿ ಆಗ್ತಕ್ಕಂಥ ಒಂದು ಮೀಸಲಾತಿಯನ್ನು ಜಾರಿಗೆ ತಂದಿರತಕ್ಕಂಥ ಮಹಾನುಭಾವರು. ಮತ್ತು ಮೂರನೇದು ಸಾಮಾಜಿಕ ನ್ಯಾಯದ ಹರಿಕಾರ ಮತ್ತು ಮುತ್ಸದ್ದಿ ರಾಜಕಾರಣ ಬದ್ಧತೆ ಉಳ್ಳಿರ್ತಕ್ಕಂಥ ಸನ್ಮಾನ್ಯ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಒಂದು ಜಡ್ಜ್ಮೆಂಟ್ ಬಂದದ ಪ್ರಕಾರವಾಗಿ ಒಬ್ಬ ಸಾಮಾಜಿಕ ನ್ಯಾಯ ಹರಿಕಾರ ಆಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಒಳ ಮೀಸಲಾತಿಯನ್ನ ಏನು ಇಲ್ಲಿ ಕರ್ನಾಟಕದಲ್ಲಿ ನ್ಯಾಯೋಚಿತವಾಗಿ ಜನಸಂಖ್ಯೆ ಅನುಗುಣವಾಗಿ ಕೊಡಬೇಕಾದ್ರೆ ಅವರು ಒಂದು ಆಯೋಗನ ನೇಮಿಸಿದರು. ನಾಗಮೋಹನ್ ದಾಸ್ ಅವರ ಆಯೋಗ ನೇಮಿಸುವುದರ ಮುಖಾಂತರ ಸುಮಾರು ಎಂಟು ತಿಂಗಳುಗಳ ಕಾಲ ಟೀಚರ್ಸ್ಗಳನ್ನ ಎಲ್ಲ ಮನೆ ಮನೆಗಳನ್ನ ಗಣತಿಯನ್ನ ಮಾಡೋದ್ರ ಮುಖಾಂತರ ಎಸ್ ಸಿ ಒಂದು ಜಾತಿಗಳಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ಎಷ್ಟು ಅಂತಕ್ಕಂಥದ್ದು ಕೂಡಿ ಹಾಕಿ ಒಂದು ಕೋಟಿ ಐದು ಲಕ್ಷ ತೊಂಬತ್ತೇಳು ಪರ್ಸೆಂಟೇಜು ಅವರು ಗಣತಿಯನ್ನು ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ವರದಿ ಸಲ್ಲಿಸಿದರು. ಒಬ್ಬ ಮುಖ್ಯಮಂತ್ರಿಗಳು ಇವತ್ತು ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಂಪುಟ ಸಚಿವರು ಕೂಡ ಅದು ಎಲ್ಲರೂ ಕೂಡ ಅದಕ್ಕೆ ಚಳವಳಿಗಳು ಇವತ್ತು ಬೇಕು, ಒಳ ಮೀಸಲಾತಿ ಬೇಕು ಅಂತ ಹೇಳ್ತಕ್ಕಂಥ ಚಳವಳಿಗಳಿಗೆ ಮನ್ನಣೆ ಕೊಡೋದ್ರ ಮುಖಾಂತರ ಗಮನ ನ್ಯಾಯೋಚಿತವಾಗಿ ಇದ್ದಾರೆ. ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮತ್ತು ಅವರ ಸಂಪುಟ ಸಂಪುಟ ಮತ್ತು ವಿಶೇಷವಾಗಿ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಅಂಬೇಡ್ಕರ್ ಅನುಯಾಯಿ, ಸಾಮಾಜಿಕ ನ್ಯಾಯ ಪರ ನಿಂತಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವರು, ಜಿ ಪರಮೇಶ್ವರ ಗೃಹ ಸಚಿವರು, ಆಮೇಲೆ ಪಂಚಾಯತ್ ರಾಜ್ ಸಚಿವರಾಗಿರ್ತಕ್ಕಂಥ ಮತ್ತು ಎಕ್ಸೈಸ್ ಮತ್ತು ಫುಡ್ ಅಂಡ್ ಸಿವಿಲ್ ಸಪ್ಲೈ ಸಚಿವರಾಗಿರ್ತಕ್ಕಂಥ ಎ ಮುನಿಯಪ್ಪನವರು ಮತ್ತು ಏನು ತಂಗಡಗಿಯವರು ಮತ್ತು ಇನ್ನೂ ಅನೇಕ ಎಚ್ ಕೆ ಪಾಟೀಲ್ ಅವರು ಎಲ್ಲರನ್ನೂ ಕೂಡ ಇವತ್ತು ಎಸ್ ಸಿಗಳಿಗೆ ನಿಜವಾದಂತಹ ನ್ಯಾಯನ ಒಳ ಮೀಸಲಾತಿ ಕೊಡೋದ್ರ ಮುಖಾಂತರ ಕೊಟ್ಟಿದ್ದಾರೆ. ಅವರಿಗೆ ನಮ್ಮದೆಲ್ಲ ಕರ್ತವ್ಯ, ನಾವು ಅವರಿಗೆ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ವಿಶೇಷವಾಗಿ ನಾವು ಅಭಿನಂದನೆ ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತೇ ನಾವು ಮಾಡಿದ್ದೀವಿ. ಮತ್ತೆ ಅದರ ಜೊತೆಗೆ ಇವತ್ತು ಸಾಮಾಜಿಕ ನ್ಯಾಯ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿನೂ ಕೂಡ ಸರಿಯಾದಂಥ ರೀತಿಯಲ್ಲಿ ಸಮರ್ಪಕವಾಗಿ ಅದು.
ಕೆಲಸ ಆಗಬೇಕು. ಎಲ್ಲ ಮೂವತ್ತೊಂಬತ್ತು ಇಲಾಖೆಗಳಲ್ಲಿರ್ತಕ್ಕಂಥ ಎಲ್ಲ ಎಸ್ ಸಿಗಳಿಗೆ ಪ್ರಯೋಜನ ಆಗ್ತಕ್ಕಂಥ ಯೋಜನೆಗಳು ಮಾಡೋದ್ರ ಮುಖಾಂತರ ಆ ಫಲಾನುಭವಿಗಳಿಗೆ ನಿಜವಾದಂಥ ಫಲ ಸಿಗಬೇಕು ಅಂತಕ್ಕಂಥ ಆಶೆಯನ್ನು ಇಟ್ಕೊಂಡು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಮತ್ತು ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ, ಇನ್ನುಳಿದ ಎಲ್ಲ ಸಚಿವರಿಗೆ ನಾವು ಮತ್ತೆ ವಿಶೇಷವಾಗಿ ಡಿ ಸಿ ಎಂ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ, ಇನ್ನುಳಿದ ಎಲ್ಲ ಸಚಿವರಿಗೆ ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಕರ- ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಅಣ್ಣಯ್ಯ ಮತ್ತು ಮಾರುತಿ ಬೌದ್ಧೆ ಮತ್ತು ಮಂಜುನಾಥ್ ಅಣ್ಣಯ್ಯನವರು ಮತ್ತು ಮಯೂರ್ ಅವರು ಮತ್ತು ಮಲ್ಲೇಶ್ ಅವರು ಮತ್ತು ಮಂಜುನಾಥ್ ಅವರು ಮತ್ತು ಅಣ್ಣಯ್ಯವರು ಅಭಿನಂದನೆಯನ್ನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಇಷ್ಟೊತ್ತು ನಮ್ಮ ಡಿ ಜಿ ಸಾಗರ್ ರಾಜ್ಯ ಸಂಚಾಲಕರು ಎಲ್ಲ ವಿಚಾರವನ್ನು ಹೇಳಿದರೆ ಮತ್ತೆ ನಾನು ರಿಪೀಟ್ ಮಾಡಕ್ಕೆ ಹೋಗೋದಿಲ್ಲ. ಸಚಿವ ಸಂಪುಟದಲ್ಲಿ ಎಲ್ಲ ಸಹಕಾರ ಮಾಡಿ ಎರಡು ಎರಡು ತಾಸು ಚರ್ಚೆ ಮಾಡಿ ಇದನ್ನು ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ತಗೊಂಬಂದಿರತಕ್ಕಂಥ ಎಲ್ಲ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಮಂತ್ರಿಗಳಿಗೆ, ಸಚಿವ ಸಂಪುಟ ಎಲ್ಲ ಮಂತ್ರಿಗಳಿಗೆ ನಾನು ಇದರ ಪತ್ರಿಕಾಗೋಷ್ಠಿ ಪರವಾಗಿ ಅವರಿಗೆ ಸ್ವಾಗತ ಮಾಡ್ತೀನಿ, ಅವ್ರಿಗೆ ಅಭಿನಂದನೆಗಳು ಹೇಳ್ತಾ ಇದ್ದೀನಿ.
आज फिलिस्तीन की जनता का नरसंहार किया जा रहा है। इसने रिलायंस जैसी।
ಹಾಗಾಗಿ ಆ ಅವರಿಗೆ ಆ ಸರ್ಕಾರ ತಗೊಂಡಿರೋ ನಿರ್ಧಾರಕ್ಕೆ ನಾವು ಅಭಿನಂದನೆಗಳು ಸಲ್ಲಿಸಬೇಕಂತೇಳಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ.